Welcome back to my channel. ಬನ್ನಿ ಇವತ್ತಿನದ್ರೊಳಗೆ ಏನು ನಡೆಯುತ್ತೆ ಅಂತ ನೋಡೋಣ. ಇಲ್ಲಿ ನೋಡ್ರಿಪ್ಪ, ಟೈಮ್ ಆಗಲಿ ಈಗ ಎಂಟು ಗಂಟೆ ಹತ್ತು ನಿಮಿಷ ಆಯ್ತು. ಎಚ್ಚರನ ಆಗಿಲ್ರಿ ತಂಡಿ ಸಂಬಂಧ. ಸಂಗೊಂದು ಇವತ್ತು ನಿನ್ನೆ ಹೋಗಿ ರಾತ್ರಿ ತುಂಬ ಬಂದೇ ಇಲ್ಲ ನಾನು. ಹಾಗಾಗಿ ಅವರು ಫೋನ್ ಹಚ್ಚಕತ್ಬಿಟ್ಟಾರ್ರಿ. ಅಯ್ಯೋ ಅಂತೇಳಿ ಮತ್ತು ಇದನ್ನು ಕದನ ತೆಗೆದಿಲ್ರಿ. ಮತ್ತು ಆಚೆ ಕಡೆ ಬಂದು ಅಮ್ಮ ಕಡೆಯಿಂದ ಬಾಗಿಲು ತೆಗೆಸ್ಕೊಂಡು ಎದ್ದಿರಿ. ಇನ್ನು ಹುಡುಗರು ಮಕ್ಕೊಂದವು ಇಲ್ಲಿ. ಇವಾಗ ದುಡ್ಡು ತೊಗೊಂಡು ಹೋಗಿ ತುಂಬಿ ಬರ್ತೀನಿ ರೀ. ಇನ್ನು ಆರಿಫ್ ಅದು ಯಾರು ಎದ್ದೇ ಇಲ್ಲ ನೋಡ್ರಿ, ಆಸಿಫ್ ಎದ್ದಿಲ್ಲ. ಹೋಗಿ ತುಂಬಂದಿರಿ. ಎಲ್ಲೋ ನನಗೆ ತುಂಬಕ್ಕೆ ಹೋಗ್ಕಾರ ಹೋಗ್ರಿ ಅಂತಂದು ಹೇಳ್ತಾರನಂತ ಮಾಡಿದ್ದೆ ರೀ. ಯಾಕೆ ಹೇಳಿಲ್ರಿಪ್ಪ, ಹೋಗಿ ಪಟ ಪಟ ತುಂಬಿ ಬಂದಿರಿ. ಇನ್ಮ್ಯಾಗ ಕೆಲಸ ಸ್ಟಾರ್ಟ್ ಮಾಡನ್ರಿ. ಇವತ್ತು ಲೇಟ್ ಆಗೈತೆ ರೀ ನಾನು. ಈ ಹುಡುಗರು ಒಂದು ಹೇಳ್ತಾರೆ ಮತ್ತೀಗ ಅವ್ರಿಗೆ ತಲೆ ಪಲಿ ಬಾಚ್ಬೇಕೀಗ. ಪಟ ಪಟ ಒಂದು ಸ್ವಲ್ಪ ಕಸ ಹೊಡೆದು ನೀರು ಇಟ್ಟು ಬಿಡ್ತೀನಿ ರೀ. ಈಗ ನೋಡ್ರಿಪ್ಪ, ಇವಾಗ ಸ್ವಲ್ಪ ಚಾ ಇಟ್ಟಿರಂದ್ರೆ ನೀರು ಇಟ್ಟೀನಿ ರೀ. ನೀರು ಕಾಯೋದ್ರೊಳಗೆ ಸ್ವಲ್ಪ ಚಾ ಬಿಡತ್ತೆ. ಹೋಗಿ ಜಳಕ ಮಾಡ್ತೀನಿ ರೀ ಬಂದ್ ಮಾಡಿ. ಹುಡುಗರು ಎದ್ದಿಲ್ಲ ರೀ, ಇನ್ನೂ ಥಂಡಿ ಮಕ್ಕಳು ಹಾಕತ್ಬಿಟ್ಟಾರೆ. ಅರಿಶಿ ಎದ್ದಾಳ್ರಿ, ಎದ್ದು ಹಾಸಿಗೆ ತೆಗ್ಯಾಕತ್ತಾಳ್ರಿ ಆಕಿ. ಈಗ ದೇವರಿಗೆ ದೀಪ ಹಚ್ಚಿದೆ ರೀ. ಸ್ನಾನ ಮಾಡಿ ದರ್ಗಾಕ್ಕೆ ಹೋಗ್ಬರ್ತೀನಿ ರೀ. ದರ್ಗಾಕ್ಕೆ ಹೋಗಿ ಬಂದು ಹುಡುಗರಿಗೆಲ್ಲ ತಲೆ ಬಾಚ್ಬೇಕಂತ್ರಿ. ತಲೆ ಬಾಚ್ಕೊಂಡ್ ಕುತ್ಕೊಂಡಾರ ಅವರು. ದರ್ಗಾಕ್ಕೆ ಹೋಗಿ ಬಂದು ಬಾಸ್ತೀನಿ ರೀ. ತಲೆ ಬಾಚಿದೆ ಈಗ ಕೈಕಾಲು ಮುಖ ತೊಕೊಳಕತ್ತಾರ. ಆರಿಫ್ ಎಲ್ಲ ಮತ್ತು ಅವ್ರ ತಮ್ಮ ಎದ್ದದ್ದು ಹಾಸಿಗೆ ಮಡಿಚಿಟ್ಲ ಮಕ್ಕ ತಕೊಂಡಿವ ನೀನು? ಇನ್ನೂ ಇಲ್ಲನ? ಹ್ಞೂ ಹ್ಞೂ ಥಂಡಿ ಐತೆ, ಥಂಡಿ ಐತಿ ಮಕರ್ ಮಕರ್ ಪಾಪ. ಹತ್ತು ಗಂಟೆ ಬಿಟ್ಟು ಇನ್ನೊಂದು ಅರ್ಧ ತಾಸು ಹತ್ತು ಗಂಟೆ ಆಕೈತಿ. ಅವಾಗ ಅಜ್ಜಿ ಬರ್ತಾರೆ ಕೋಲ್ ತೊಗೊಂಡು. ಇಲ್ಲಿ ಚಾ ಆಗೈತಿ, ಹಾಲು ತೊಗೊಂಬಂದ್ರಿ ಈಗ ಸಿಪ್ಪ ಬಿಸಿ ಇಡನ್ರಿ ಅವ್ನು. ಅಮ್ಮ ಸುಮಂಗ್ಲ ಗಂಗಾಪುರ ಅಂತೇಂದು ಹೊಸರಿತಿಲಿಂತಾರೆ.
ಹ್ಞೂ ಹೇಳ್ದೆ. ಹ್ಞೂ
ಅವ್ರಿಗೆ ಮದ್ವೆ ಸಂಬಂಧ ಹುಡಿ ಕಟ್ರಿ ಅಂತಂದು ಹೇಳ್ಯಾರ ನೋಡಮ್ಮ.
ಹೌದ್ವಾ.
ಹ್ಞೂ ರೀ, ಗಂಗಾಪುರ ಅಂತೇಳಿ ಅಂದ.
ಸುಮಂಗ್ಲ ಗಂಗಾಪುರ ಅಂತಂದು ಯವ್ವ ಲಘೂನ ವರ ಕೂಡಿ ಬರಲಿ ಆಕಿಗೆ, ಲಘು ಕಂಕಣ ಬಲ ಕೂಡಿ ಬರಲಿ, ಲಘೂನ ಮಾಡ್ಕ್ಯಂತ ಹುಡುಗ ಕೂಡಿ ಬರಲಿ.
ಹ್ಞೂ
ಏನಂದ್ರೆ ಕ ದೇವ್ರ ಆಶೀರ್ವಾದದಿಂದ, ಬೀಫಾತ್ಮನ ಆಶೀರ್ವಾದದಿಂದ, ಮಂದ್ಯಾಗ ಆಶೀರ್ವಾದದಿಂದ ಲಘೂನ ಕಂಕಣ ಬಲ ಕೂಡಿ ಬರಲಿ ಅಂಥೇಳಿ ನಾವು ಉಡಿ ಕಟ್ಟಾಕತ್ತೇವ.
ಹಾಂ ರೀ.
ಆ ತಾಯಿ ಆಶೀರ್ವಾದ, ಸಿದ್ದಪ್ಪಜ್ಜಂದು ಬೀಫಾತ್ಮನ ಆಶೀರ್ವಾದದಿಂದ ಆಕತ್ವ. ಒಂದು ಹನ್ನೊಂದು ದಿವ್ಸ ದೇವ್ರ ಮುಂದೆ ದೀಪ ಹಚ್ಚನೆ ಎರಡು ಹೊತ್ತು ಹಚ್ಚಿ ಆಧಾರ ಹಚ್ಚಿ ಅನ್ನೋರ್ದು ಚಲೋ ಮನ್ತ್ಯಾನ ಬರ್ತೈತಿ.
ಹ್ಞೂ
ಬಂತಂದಾಗ ಈ ಉಡಿ ಕಟ್ತೀವಿ, ಅವಾಗ ಉಡಿ ತುಂಬ್ತೀವಿ.
ಹ್ಞೂ ಹ್ಞೂ
ಅವಾಗ ಉಡಿ ತುಂಬೋದು, ಈಗ ಕಟ್ಟೋದು.
ಹ್ಞೂ ಹ್ಞೂ
ನಮಗೆ ಮನ್ತ್ಯಾನ ಹುಡುಕಿ ಕೊಡುವ ತಾಯಿ ಅಂತ ಬೇಡ್ಕೊಂಡು ಈ ಉಡಿ ಕಟ್ಟೋದು, ಅವಾಗ ತುಂಬೋದು ಉಡಿ ಆಕಿಗೆ.
ಹ್ಞೂ ಹ್ಞೂ
ಲಗ್ನ ಮುಂದೆ ಬಂದು ಉಡಿ ತುಂಬನ್. ಆವ ದೇವ್ರ ಆಶೀರ್ವಾದ ಐತಿ, ಬೀಪಾತ್ಮನ ಆಶೀರ್ವಾದ ಐತಿ, ಸಿದ್ದಪ್ಪಜ್ಜನ ಆಶೀರ್ವಾದ ಐತಿ, ಅವ್ರ ಮ್ಯಾಗ ನಮ್ಮ ಆಶೀರ್ವಾದನ ಐತಿ.
ಆಯ್ತು ರೀ. ಹ್ಞೂ ರೀ. ಹ್ಞೂ
ಆಕತಿ ಚಲೋ ಮನ್ತ್ಯಾನ ಅವ್ರ ಮನ್ಸಿನ ತಕ್ಕ ಮನ್ತ್ಯಾನ ಬರ್ತೈತಿ. ಬಂತು ಅಂದಿಂದಾಗ ಅಕ್ಕಿ ಕಾಳು ಮುಂದೆ ನಾಲ್ಕು ದಿವ್ಸ ಐತಿ ಅಂದಾಗ ಬಂದು ಆ ತಾಯಿ ಗುಡಿ ತುಂಬಾನು. ಸಿದ್ದಪ್ಪಜ್ಜಿಗೆ ಏನು ಮಾಡೋದು, ಕಾಯಿ ಹಣಕಾಯಿ ಮಾಡಿಸಿ ಅವ್ರದ್ದೇನು ದೇಣಿಗೆ ಇರ್ತೈತಿ ಹಾಕನು.
ಹ್ಞೂ
ಹಾಂ ಹಾಂ ದೇವ್ರ ಆಶೀರ್ವಾದ ಐತಿ ಅವ್ರ ಮ್ಯಾಗ.
ಆಯ್ತು ಆಯ್ತು ಹ್ಞೂ
ಯಾರ ಮಕ್ಕಳಾಗಿಲ್ಲ, ಯಾರ ಮನೆ ಕಟ್ಟಿಲ್ಲ, ಯಾರ ಕೆಲಸ ಇಲ್ಲ, ಎಲ್ಲಾರ್ಗಿ ದೇವ್ರ ಬಿ ಫಾತಿಮಾ ಸಿದ್ದಪ್ಪಜ್ಜ ನಡೆಸ್ಕೊಡ್ಲಿವ. ಅವ್ರಿಗೆ ಬೇಡ್ದಂಥ ಭಾಗ್ಯ ಕೊಡಲಿ, ಅವ್ರು ಕೇಳ್ದಂಥ ವರ ಕೊಡಲಿ, ಅವ್ರು ಮಾಡ್ಕೊಂಡಂಥ ಅದು ಏನು ಮ ನಾವು ಮನಸ್ನ್ಯಾಗ ಮಾಡ್ಕೊಂಡಿರ್ತಾಗ ಮನ್ಸಿನ ತಕ್ಕ ಎಲ್ಲ ಚಲೋ ಆಗಲಿ ಅವ್ರದ್ದು ಅಂತೇಳಿ ಬೇಡಿಕೆ ಹಾಕತ್ತೆ ನೋಡಿ.
ಹ್ಞೂ ಇಲ್ಲಿ ಒಂದಿಷ್ಟು ಚಪಾತಿ ಹಿಟ್ಟು ನಾದಿದ್ದೆ ರೀ. ಸ್ವಲ್ಪ ತತ್ತಿ ಸಾರು ಮಾಡಿಬಿಡ್ತೀನಿ ರೀ. ಬ್ಯಾಳೆ ಐತಿ, ಎಲ್ಲ ಐತಿ. ಚಪಾತಿ ಜೋಡಿ ಒಳಗೆ ತತ್ತಿ ಸಾರು ಮಾಡಿಬಿಟ್ರೆ ಚಲೋ ಆಕೈತಿ ಇದು. ಹಾಗಾಗಿ ಸ್ವಲ್ಪ ತತ್ತಿ ಸಾರು ಮಾಡ್ತೀನಿ. ನಾವು ಇದಕ್ಕೆ ಹೋಗ್ಬೇಕು ರೀ, Navin hotel ಹೋಗ್ತೀವಿ ರೀ.
ನಿನ್ನೆ ವಿಡಿಯೋದೊಳಗೆ ಹೇಳಿದ್ದೀರಿ ನಾನು, ನಾವು Navin hotel ಹೊಂಟೀವಿ ಅಂತ ಹೇಳಿ ಅಂದು. ಆದ್ರೆ ನಾನು ಭಾಳ ತನ ತಡ್ಕೊಳಕ್ಕೆ ಆಗಿಲ್ಲರಿಪ್ಪ, ಎದಕ್ಕೆ ಹೋಗಕತ್ತೀವಿ ಅಂತ ಹೇಳಿದ್ರೆ ಮದ್ವೆ ಐತಲ್ರಿ, ಲಗ್ನ ಪತ್ರ ಕೊಟ್ಟು ಹೋಗ್ಯಾರ ನಮಗನ. ಹಾಗಾಗಿ ನಾವೆಲ್ಲರೂ ಯಾರ್ಯಾರು ಹೋಗೋದಾಗುತ್ತಾ ನೋಡ್ತೀನಿ ರೀ. ಎಲ್ಲರೂ ಅಲ್ಲಿ ಕೂಡಿದ ಮೇಲೆ ಅಂತೂ ನಾನು ನಿಮ್ಮ ಜೋಡಿ ಶೇರ್ ಮಾಡ್ಕೊತೀನಿ, ಇವರೆಲ್ಲ ಬಂದಾರ ಅಂತ ಹೇಳಂದು ಎಲ್ಲರಿಗೆ ಇಡೀ ಊರಿಗೆನ ಲಗ್ನ ಪತ್ರ ಹಂಚ್ಯಾರ್ರಿ ಅವರು. ಇಲ್ಲಿ ಮೆಂತ್ಯ ಸೊಪ್ಪು ಇತ್ತು ಒಂದಿಷ್ಟು, ಅದನ್ನು ಒಗ್ಗರಣೆ ಕೊಟ್ಟೇರಿ. ಆಮೇಲೆ ಕಡೆ ಹಾರಿಪ ತತ್ತಿ ತೊಗೊಂಬಂದಾಳ, ತತ್ತಿ ಸಾರು ಮಾಡಣ್ರಿ. ಮಿಕ್ಸಿಗೆ ಹಾಕಾಕತ್ತಾಳ್ರಿ ಆಕಿ ಕೊಬ್ಬರಿ ಅದೆಲ್ಲ. ಇಲ್ಲಿ ಮೊಸರು ತೊಗೊಂಬಂದಾಳ್ರಿ, ಆಕಿಗೆ ಏನೋ ಮಾಡಕ್ಕೆ ಬೇಕಂತ್ರಿಪ್ಪ ಇದು, ಹಾಗಾಗಿ ಮೊಸರು ತೊಗೊಂಬಂದಾಳ್ರಿ. ನಾನೀಗ ತತ್ತಿ ಸಾರು ಮಾಡ್ಕೊಂಬಿಡ್ತೀನಿ ರೀ. ಹ್ಞೂ ಇಲ್ಲಿ ನೋಡ್ರಿ ಇವಾಗ ತತ್ತಿ ಸಾರು ನಂದು ರೆಡಿ ಆಗಾಕತ್ ನೋಡ್ರಿ ಇಲ್ಲಿ. ಆಮೇಲೆ ಕಡೆ ನಮ್ಮ ಮಾರಿಪ್ಪ ನೋಡ್ರಿ ಏನೋ ಒಂದು ರೆಸಿಪಿ ಮಾಡಾಕತ್ತಾಳ್ರಿ ಆಕಿ, ಆಕಿದು ರೆಡಿ ಮಾಡ್ಕೊಳಕತ್ತಾಳ್ರಿ ಆಕಿ ಕುತ್ಕೊಂಡು. ಅದನ್ನ ಹಾಕ್ಯಂಡು ಸುಮ್ ಕುಂದ್ರ, ಇದನ್ನ ಹಾಕ್ಯಂಡು ಸುಮ್ ಕುಂದ್ರ ಅಂತೇಳಿ ಅಂದ್ರಿ. ಮಾಡಿ ಮಾಡುವ ಮಸ್ತಾಗಿ ತಿನ್ನುವಾಗ ಮಾಡುವ.
ಇಲ್ಲ ಮಮ್ಮಿ, ತಿನ್ನಂಗ್ ಮಾಡತ್ತಿಲ್ಲ.
ಹಾಂ ತಿನ್ನಂಗೆ ಮಾಡಂಗಿಲ್ಲ, ತಿನ್ನಂಗ ಮಾಡ್ತಾ ಅಂತ ತಗೋರಿಪ್ಪ.
ಚಪಾತಿ ರೆಡಿ ಆಗತ್ವಾ ಮಮ್ಮಿ?
ಹ್ಞೂ ಚಪಾತಿ ರೆಡಿ ಆಕತ್ತ ನೋಡು, ಮೂಲಿ ಚಪಾತಿ.
ಹ್ಮ್ ಅಂದ್ರೆ ಪದರ್ ಪದರಾಗಿ ಬರ್ತಾವ ಚಪಾತಿ.
ಹ್ಞೂ ಹ್ಞೂ ಅದ್ರ ಪದ್ರಾಗಿ ಬರ್ತಾವೆ, ಚಲೋ ಆಕವು ಚಪಾತಿ, ಟೇಸ್ಟ್ ಆಗ್ತಾವೆ. ಹಿಂಗೆ ಮಾಡಿದ್ನಿ ಅಂದ್ರೆ, ಈ ಥರ ಮಾಡಿದ್ನಿ ಅಂದ್ರೆ ಚಪಾತಿ ಮಸ್ತ್ ಹಾಕೋ.
ಹ್ಮ್
ಮತ್ತು ತೆಳ್ಳ ಲಟಸ್ ಮಾಡಿದ್ವಿ ಸ್ವಲ್ಪ ದಪ್ಪ ಇಟ್ಬಿಟ್ವಿ ಅಂದ್ರೆ ಬುರು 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 ರುಬ್ಬಿ ಮೊನ್ನೆ ನೋಡಿದ್ವಿಲ್ಲ ಅಂತ ಅದು ಅದೇ ಒಂದು ಚಪಾತಿ ಹಂಗಾಗಿದ್ದು.
ಹ್ಮ್ ಮಸ್ತಾಗಿತ್ತು.
ಹಂಗೆ ಚಪಾತಿ ಮಾಡಿಬಿಟ್ನಿ ಅಂದ್ರೆ ಒಂದು ಚಪಾತಿ ನಮ್ಮಟಂದ್ರೆ ರಗಡ್ ರಗಡ್ ಆಕವ.
ಹ್ಮ್
ಆದ್ರೆ ಅಮ್ಮ ನಂಗೆ ಆಗಲ್ಲ ನಮ್ಮ ಚಪಾತಿ.
ಹ್ಮ್
ಹ್ಞೂ ಅಮ್ಮನು ನಾನು ಮತ್ತೆ ತೆಳ್ಳಗನ ಆದೆವು,
ದಾದಿ ದಪ್ಪ ದಪ್ಪ ಮಾಡ್ತಾ.
ದಪ್ಪ ದಪ್ಪನು ಮಾಡ್ತಾರ ಅವ್ರು. ಎರಡು ಚಪಾತಿ ಆಗ ಒಂದ ಮಾಡಿಬಿಡ್ತಾರ ಅವ್ರು.
ಹ್ಮ್
ನಮ್ಮ ನೋಡಿ ಈಟಾಕ.
ಆಟ ಹಾತ್ ಆಟೋ
ಹ್ಞೂ ಇಲ್ಲಿ ನೋಡ್ರಿಪ್ಪ ಇವಾಗ ಚಪಾತಿ ಆಗಾಕತ್ತಾರ.
ಹಾತ್ ಆಟೋ
ನಾನು ಚಪಾತಿ ಬರಬರ ಮಾಡ್ಕೊಂಬಿಡನ್ರಿ ಈಗ. ಹ್ಞೂ ಹಾರಿಪ್ಪ ನಾನು ಒಂಕರ್ ಚಪಾತಿ ರೆಡಿ ಅದು. ಇವತ್ತ ಇದನ್ನ ಮಾಡೋದು ಇಟ್ಕೊಂಡು ನೋಡಮ್ಮ ನೀನು ಇಷ್ಟು ದಿನ ಬಿಟ್ಟು ಈಗ ಅದನ್ನ.
ಆತ್ ತಡಿ, ಆತ್ ನೋಡ್.
ಅಲ್ಲ ಈಗ ಚಪಾತಿ ಅವು ಎಲ್ಲ ನೋಡು ವೇಸ್ಟ್ ಆಗ್ತಾವ ಏನಂತೀನಿ ನಾನು ಈಗ ಅವು.
ಇಲ್ಲ ಇಲ್ಲ, ಇದು ತೆಗೆದಿಡೋಣ, ಎಲ್ಲ ತೆಗೆದಿಡೋಣ.
ಐಸ್ನವ್ರು ಬಂದ್ರೆ ಅಂತೇಳಿ ಮೀನು ಕೈಸ್ ಹಾಕ್ಬಿಡ್ತೀನಿ ನಾನು.
ಹಾ ಹಾ.
ಹಾಂ ನೀ ಬೇಸ್ತೀಯ ಅವನ್ನ? ಹ್ಞೂ ನಂದಂತೂ ಚಪಾತಿ ರೆಡಿ ಆದ್ರಿ. ಆಸಿಫಿಗೆ ಮತ್ತು ಊಟಕ್ಕೂ ಕೊಟ್ಟೆ ನಾನು. ನೋಡ್ರಿ ಚಪಾತಿ ರೀ, ಬರೀ ಮುಚ್ಚಿಬಿಡನ್ರಿ ಈಗ ಅದಕ್ಕೆ. ಈಗ ಅಮ್ಮಗನ ಊಟ ಕೊಟ್ಟೆ ರೀ. ನಾನು ಒಂದು ಚಪಾತಿ ತಿಂದೆ. ತಿಂದು ಈಗೇನು ಮಾಡ್ತೀನಿ ಅಂದ್ರೆ ಸ್ವಲ್ಪ ಪಟ ಪಟ ಅಂತೀವಿ ಒಂದು ಬಾಂಡೆ ತಿಕ್ಕಿಟ್ಬಿಡ್ತು ನೋಡ್ರಿ. ಅಲ್ಲಿ ಹನ್ನೆರಡುವರೆ ಆತ್ರಿ ಟೈಮು. ನಾವು ಮದುವೆಗೆ ಹೋಗೋ ಅಂಥ ಟೈಮ್ ಆಕೈತ್ರಿ. ಮತ್ತೆ ಈಗೆಲ್ಲ ಕೆಲಸ ಮುಗಿಸಿಳ ಮಟ ಅಂತ ಹೇಳಿದ್ರೆ ಹಾಗಾಗಿ ಸ್ವಲ್ಪ ಬಾಂಡೆ ಅದ್ರಿ ಬಂದು ಹೋಗಿ ಬಂದು ತಿಕ್ಕಬೇಕಂದ್ರೆ ಮತ್ತೆ ಬೇಜಾರಾಗತ್ತೆ ರೀ. ಮಾಡಿಟ್ಟು ಹೋದ್ರೆ ಚಲೋ ಆಗದ್ರಿ ಕೆಲಸ ರೀ. ಹ್ಞೂ ಯಾರಿಪ್ಪ ರೆಡಿ ಆದ್ಯಾ? ಹಂಗೆ ಯಾರ್ದು ಇದು?
ಸುಮ್ಮನೆ ಮಮ್ಮಿ, ಅರ್ಷ ಕೇಳಿಸ್ತೈತಿ.
ಅರ್ಷ ಶಾಲೆಗೆ ತಗೋ ಈಗ.
ಹೌದಲ್ಲ, ಇದು ಹಂಗೆ ಅರ್ಷ.
ನೀವು ಮೇಡಮ್ ಅವ್ರು ತೊಗೊಂಬಂದಂಗೆ ಹಾಕ್ಯಂದ ಅರ್ಶಿಯಾಗೊಂದು ಈಕಿಗೊಂದು ತೊಗೊಂಬಂದಿದ್ರಲ್ರಿ. ಇದನ್ನ ಹಾಕೊಂಡ ಈಗ ನಿನಗ ಕರೆಕ್ಟ್ ಆಗ್ಬಿಟ್ಟೈತಮ್ಮ ಇದು, ಹೌದಿಲ್ಲ?
ನಾನ ಕರೆಕ್ಟ್.
ನಮ್ಮ ಮನೆಯವರು ರೆಡಿ ಆದ್ರಿ ಆಗಲ್ಗೆ ರೀ. ನಾನು ರೆಡಿ ಆಗ್ಬೇಕ್ರಿ ಈಗ. ನಾನು ರೆಡಿ ಆದೆ ನೋಡ್ರಿ ಈಗ.
ಹ್ಮ್ ಮಸ್ತ್ ಆಗೈತಿ.
ಹೆಂಗಾಗಿನ್ವ? ಚಲೋಗೈತೆ.
ಹ್ಮ್ ಹ್ಮ್
ಇದು ನೋಡ್ರಿ, ಒಂದು ರೆಡಿ ಆದಿ ನೋಡಿ ನಾನೀಗ.
ಚಂದ ಕಾಣತಿ.
ಚಲೋ ಆಗೈತೆ.
ಹಾ.
ಇವಾಗ ನೋಡ್ರಿ ರೆಡಿ ಆದಿರಿ ನಾವು. ಆರಿಫನು ರೆಡಿ ಆದ್ಲ. ಕಾ ಇದು ಕಾಲೇಜ್ ಮಟ್ಟ ಕರ್ಕೊಂಡು ಹೋಗಿ ಈಕಿನ ಕಾಲೇಜಿನ ಕಡೆ ಬಿಡ್ತೀನಿ ರೀ. ಅಂದ್ರೆ ಅಲ್ಲಿ ತಾಜ್ನಗರ ಕಾಲೇಜಿನ ಕಡೆ ಬಿಡ್ತೀನಿ ರೀ ಕೆಳಗೆ. ಆಮೇಲೆ ಕಡೆ ಅವ್ರ ಬಡೆಮ್ಮಾರ ಮನೆಗೆ ಹೋಗ್ಕಾಳ್ರಿ ಈಕಿ. ಅವ್ರ ಸೊಪ್ಪೆ ಅಪ್ಪ ಅವ್ದು ಯಾರು ಬರಾಕತ್ತಾರ್ರಿ. ಹಾಗಾಗಿ ನಾನೇನು ಮಾಡ್ತೀನಪ್ಪ ಅಂತ ಹೇಳಿದ್ರೆ ನಾವು ಈಕಿ ಬಿಟ್ಟು ಸೀದಾ ಇದಕ್ಕೆ ಹೋಗಿ ಹಾಲು ಚಾಚಿಯರ್ ಫೋನ್ ಹಚ್ಚಿದನಮ್ಮ ಚಾಚಾಗ.
ಹ್ಮ್ ಹಚ್ಚ ಅವ್ರ ಹಚ್ಚಿದ, ನಾನು ಹಚ್ಚಿದ್ದೆ.
ಹಾಂ
ಕಾಲೇಜ್ ಕಡೆ ಬಂದಾಗ ಫೋನ್ ಮಾಡು.
ಮಾಡಂದ್ರ ಹ್ಞೂ ಅವರು ಬರ್ತಾರೆ, ನಮ್ಮ ಸುಮನವರು ಬರಾಕತ್ತಾರಿ. ನಾವು ಅವರೆಲ್ಲರೂ ಕೂಡ ಹೋಗಿ ಇವತ್ತು ಮದುವೆ ಮುಗಿಸ್ಕೊಂಡು ಬರ್ತೀವಿ ನೋಡ್ರಿ. ಹೋಗನ್ರಿ ಈಗ ಅಲ್ಲಿಗೆ ಹೋಗಿ ಅಲ್ಲಿ ಸಿಗನ್ರಿ. ಈಗ Navin hotel ರೀಪ, Navin hotel ಹೋಗಿ ಸಿಗ್ತೀನಿ ರೀ. ಅಮ್ಮ ಹೋಗಿ ಬರ್ಲ ಅಮ್ಮ ನಮ್ಮ ಮದಿಗೆ ರೀ.
ಹ್ಞೂ ಹ್ಞೂ ಮದಿಗೆ ಹೋಗಿ ಬರ್ತೆ.
ಅಮ್ಮ ಲಗ್ನ ಪತ್ರ ಕೊಟ್ಟಾರಿ ಮತ್ತೆ ಎಲ್ಲಾರ್ಗೇನು.
ಹ್ಞೂ, ಲಗ್ನ ಪತ್ರ ಕೊಟ್ಟು ಹೋಗ್ಯಾಗವ.
ಹಾಂ
ಅವರು ನಮ್ಮೂರ ಗೌಡ್ಗವ.
ಹ್ಞೂ ಹ್ಞೂ ರೀ.
ಗೌಡ್ಗಂದ್ರೆ ಭಾರಿ ದೊಡ್ಡ ಗುಣದಾಗ ಅವಾಗ. ದೊಡ್ಡ ಗುಣದಾಗ ಅವಾಗ ಮೊಮ್ಮಗನ ಮದ್ವಿ ಮೊಮ್ಮಗನ ಮದ್ವೆ ಐತಿ, ಹೋಗಿ ಅಕ್ಕಿ ಕಾಳು ಹಾಕಿ ಊಟ ಮಾಡ್ಕೊಂಡ್ ಬರ್ರಿ.
ಹೌದು ಹೌದು ರೀ. ಹ್ಞೂ ರೀ. ಹ್ಞೂ ರೀ. ಹ್ಞೂ ಆಯ್ತು ಆಯ್ತು.
ಆವ ಏನಿಲ್ಲನ?
ಏನು ಆಯರ್ನಿಲ್ಲ ಏನಿಲ್ಲಮ್ಮ. ಹ್ಞೂ ಹ್ಞೂ ಏನಿಲ್ಲ ಅಂತ್ರಿ.
ಹೌದನ? ಹ್ಞೂ, ಹೋಗಿ ಬರ್ರಿ ಹಂಗಾರ.
ಸುಮ್ಮನೆ ಹೋಗೋದು ಊಟ ಮಾಡೋದು ಬರೋದ್ರಿ. ಹೋಗಿ ಬರ್ತೀವ ರೀ.
ಹ್ಞೂ, ಹೋಗಿ ಬರ್ರಿ.
ಇವಾಗ ನೋಡ್ರಿ ಹೋಗಾಕತ್ತೀವಿ ರೀಪ. ಹೋಗನ್ರಿ ಅಮ್ಮ. ಹ್ಞೂ ನಡ್ರಿ ಹೋಗೋಣ ನೋಡ್ರಿ. ಈಗ ಹೋಗನ್ರಿಪ್ಪ. ಹಾಂ ಗದ್ದಾಗಕತ್ರಿ ಇಲ್ಲಿನ, ಹಾಗಾಗಿ ಪಟ ಪಟ ನಾವು ದಾಟಿ ಬಂದಿರಿ. ಈಗ ಹೋಗೋಣ ರೀ. ಹ್ಞೂ ನಡ್ರಿ ಹೋಗೋಣ ರೀ. ಬರೋ. ಅಯ್ಯ ನಮ್ಮ ನೀರು ನೋಡ್ರಿ ಎಷ್ಟು ಚಂದ ರೆಡಿ ಆಗ್ಯಾರಿ. ಅಲ್ಲೇ ಕಾಲೇಜಿನ ಕಡೆ ಇಳಿಸ್ರಿ ಅಂದ್ರೆ ಅಯ್ಯ ಹುಡುಗಿ ಇಲ್ಲಿ ಮಟ್ಟ ನಡ್ಕೊಂತ ಬರ್ಬೇಕನ್ನದು ಬ್ಯಾಡ ಬಾ ಇಲ್ಲೇ ಬಿಟ್ಟು ಹೋಗೋಣ ಅಂತಂದು ಕರ್ಕೊಂಬಂದ್ರಿಪ್ಪ. ಭಾಳ ಪ್ರೀತಿ ರೀ ನಮ್ಮ ಮನೇಲಿ ಗಂಡು ಮಕ್ಳಿಗೆ ಹೆಣ್ಮಕ್ಳು ಮ್ಯಾಗ್ರಿ. ಪಾಪ ಅದು ಇಲ್ಲಿ ಮಟ್ಟ ನಡ್ಕೊಂತ ಬರ್ಬೇಕು ಬಾನ ಅಂತ. ಮತ್ತೆ ಏನ್ ಮಾಡಾಕತ್ತೀರಿ ಅಮ್ಮ? ಓ ಅವ್ರೆಲ್ಲ ಕೂತಾರ ನೀವ್ರ ಸ್ವಾಗತ ಮಾಡಾಕ. ನಾವು ಹೋಗಾಕತ್ತೀವ್ರಿ. ನಮ್ಮ ಮುನ್ನ ಕಾಲೇಜ್ ಹೋಗಿ ಬಂದ್ ನೋಡ್ರಿ. ಮುನ್ನ ಕಾಲೇಜ್ ಹೋಗಿ ಬಂದ. ನಮ್ಮ ಅಪ್ಪ ವಲ್ರಂತ್ರಿ ಅವ್ರು ಬರಾಕ, ಇವ್ರು ಬರಾಕತ್ತಾರ. ನಮ್ಮ ರೇಷ್ಮಾ ಅಪ್ಪ ನಮ್ಮ ನಜ್ಮಾ ಅಪ್ಪ ಬರಾಕತ್ತಾರ, ರೆಡಿ ಹಾಕತ್ತಿದ್ರಿ ಅವ್ರು. ಹಂಗಾಗಿ ಅವ್ರದ್ದೇನು ವಿಡಿಯೋ ತಗೋಲಿಲ್ಲ ನಾನು ರೀ. ಬರ್ತಾರೆ ಈಗ, ಅಲ್ಲಿ ಬರ್ತಾರಲ್ರಿ, ಅಲ್ಲಿ ಬಂದಾಗನ ತೊಗೊಂತೀನಿ ನಾನು. ಎಲ್ಲಾರು ಕೂಡ ಬರ್ತಾರೆ ಈಗ ಅವ್ರು. ಹ್ಞೂ ಬನ್ನಿ ನೋಡ್ರಿ, ನಾವೀಗ ನವೀನ್ ಹೋಟೆಲಿಗೆ ರೀ. ನೋಡ್ಬೋದ್ರಿ ಇಲ್ಲಿ. ಇದೀಗ ಎರಡನೇ ಟೈಮ್ ರೀ, ನಾನು ಎರಡನೇ ಟೈಮ್ ರೀ ನನಗೆ ಬರಾಕತ್ತಿರೋದು ಮದ್ವಿಗೆ ರೀ ಇಲ್ಲಿ. ನೋಡ್ರಿ ಬರೀ ಗಾಡಿ ಪಾರ್ಕಿಂಗ್ ಮಾಡೋದನ್ನ ಇಷ್ಟು ದೊಡ್ಡದೈತಿ ಇಲ್ಲಿ ಹೊರಗೆಲ್ಲ ರೀ, ಎಷ್ಟು ದೊಡ್ಡದೈತಿ ಅಂತ ಹೇಳಿ ನೋಡ್ರಿ. ಹೌದ್ರಿ. ಹ್ಞೂ ಗಾಡಿ ಪಾರ್ಕಿಂಗ್ ಮಾಡೋದ್ರಿ ಇಲ್ಲಿ. ಈಗ ಗಾಡಿ ಪಾರ್ಕಿಂಗ್ ಮಾಡಿದ್ರಿ. ಹೋಗೋಣ ರೀ, ಹೆಂಗೆ ಹೋಗನ್ರಿ? ಹಿಂಗೆ ಹೋಗೋಣ? ಹ್ಞೂ ಬರ್ರಿ ಹೋಗೋಣ ಬರ್ರಿ. ಅಯ್ಯೋ ನೋಡ್ರಿ ಗಾಡಿ ಅಂತೂ ಫುಲ್ಲು ತುಂಬಿಟ್ಟವ್ರೆಲ್ಲ. ಹೊರಗನ ಕಾರ್ ಗಾಡಿ ಇದು ಮಾಡೋದು ಬೇರೆ ಐತ್ರಿ. ಇವೆಲ್ಲ ಬೈಕ್ಗಳು ನೋಡ್ರಿ, ಫುಲ್ಲು ಗದ್ದಲ ಇದ್ದಿರ್ಬೇಕ್ರಿ ಈಗ ಒಳಗೆ. ಹ್ಞೂ ಇವಾಗ ಹೋಗನ್ರಿ ಒಳಗೆ ನಾವು. ಇನ್ನ ಜನ ಬರೋದ್ರೊಳಗನ ಅದಾರಿ. ಹ್ಞೂ ಇಲ್ಲಿ ರಾತ್ರಿ ನೋಡಕಂತ್ರಿ ಇನ್ನು ಚಂದ ಇರ್ಬೋದು. ಯಾಕಂದ್ರೆ ನೋಡ್ರಿ ಎಲ್ಲ ಲೈಟಿಂಗ್ ಸರ ಅದೆಲ್ಲ ಹೆಂಗೆ ಹಾಕ್ಯಾರ ಇಲ್ಲಿ, ಎಷ್ಟು ಚಂದ ಹಾಕ್ಯಾರ ನೋಡ್ರಿ. ಹೌದ್ರಿ, ಇಲ್ಲಿ ಗಿಡದಾಗೆಲ್ಲ ಲೈಟಿಂಗ್ ಸರ ಹಾಕ್ಯಾರಿ.
ಹ್ಮ್ ಇಲ್ಲಿ ಗಿಡದಾಗ ನೋಡ್ರಿ, ಇದನ್ನ ಮಾಲಿನ ಹಾಕ್ಯಾರ ನೋಡ್ರಿ ಇಲ್ಲಿ ಗಿಡಕ್ಕೆಲ್ಲ ನೋಡ್ರಿ. ಅಯ್ಯೋ, ಇಲ್ಲಿ ಗಣಪತಿ ಅದಾರ್ರಿ, ಇಲ್ಲಿ ಗಣಪತಿ ಅದಾರ ನೋಡ್ರಿ. ಹ್ಮ್ ಈಗ ಒಳಗಡೆ ಹೋಗನ್ರಿ ಈಗ ನೋಡ್ರಿ. ಹ್ಮ್ ಇಲ್ಲಿ ಒಳಗೆ ಹೋಗಕಿನ ಮುಂಚೆಕ ಇದು ಸ್ವಿಮ್ಮಿಂಗ್ ಪೂಲ್ ಐತಿ ನೋಡ್ರಿ ಇಲ್ಲಿ. ಸ್ವಿಮ್ಮಿಂಗ್ ಪೂಲ್ ನೋಡನ್ರಿ ಇಲ್ಲಿ. ನೋಡ್ತೀರಾ? ಹಾಂ, ಇಲ್ಲಿ ಹೋಗ್ತಿರೋದು ನಮ್ಮ ಸಬ್ಸ್ಕ್ರೈಬರ್ ಅಂತ್ರಿ ಅವರು, ನಮ್ಮ ವಿಡಿಯೋ ನೋಡ್ತಾರಂತ್ರಿ ಅವರು. ಅವರ ಬಂದು ಖುದ್ದಾಗಿ ನಮ್ಮ ಜೋಡಿ ಮಾತಾಡಿದ್ರಿ. ಸ್ವಿಮ್ಮಿಂಗ್ ಪೂಲ್ ನೋಡ್ರಿ, ಇದು ಸ್ವಿಮ್ಮಿಂಗ್ ಪೂಲ್ ಅಂತ ಹೋದಿಲ್ರಿ, ನನಗೂ ಅಷ್ಟು ಗುರುತಾಗಂಗಿಲ್ಲ ರೀ. ನಮ್ಮ ಮನೆಯವ್ರು ಹೇಳಿದ್ ನನಗೆ ಕೇಳಿ ಹೇಳಾಕತ್ತೀನಿ ರೀ. ಟಿ ವಿ ಒಳಗೆ ಅದೆಲ್ಲ ನೋಡ್ತೀವಿ ರೀ ನೋಡ್ರಿ. ಹ್ಞೂ ಇದು ಈಗ ಎರಡನೇ ಟೈಮ್ ರೀ ನಾನು ಬರಾಕತ್ತಿದ್ದಿಲ್ಲಿ ಮದ್ವೆಗೆ ರೀ. ಇವಾಗ ಒಳಗಡೆ ಹೋಗನ್ರಿ ನಾವು. ನೋಡ್ಬೋದ್ರಿ ಗದ್ದಲ ಎಷ್ಟು ತುಂಬೈತಿಪ್ಪ ಅಂತ ಹೇಳಿದ್ರೆ ಏನು ಎಲ್ಲಿ ಸ್ವಲ್ಪ ಇದನ್ನ ಇಲ್ರಿ, ಅಷ್ಟು ಗದ್ದಲ ತುಂಬೈತಿ ನೋಡ್ರಿ ಇಲ್ಲಿ. ಹ್ಞೂ ನೋಡ್ರಿಪ್ಪ ಎಷ್ಟು ಗದ್ದಲ ಐತ್ರಿ, ಎಲ್ಲಿ ಕುಂದ್ರಾಕನ ಸಹಿತ ಇದಿಲ್ಲ, ಹಂಗೆ ಅಷ್ಟು ಗದ್ದಲ ತುಂಬೈತಿ ನೋಡ್ರಿ, ಫುಲ್ ಗದ್ದಲ. ನಮ್ಮರಿನ ಎಷ್ಟೊತ್ತಿಗೆ ಬರ್ತಾರೆ ಏನ್ರಿ ಅವ್ರು, ನಾನು ಒಬ್ಬೇಕಾಗ್ಬಿಟ್ಟೆ ನೋಡ್ರಿ ಈಗ. ಹ್ಞೂ ಸ್ವಲ್ಪ ತಲೆಯಲ್ಲಿ ನಿಂತ್ಕೊಂಡಿರಿ, ನಿಂತ್ಕೊಂಡು ಈಗ ಇಲ್ಲಿ ಬಂದಿರಿ ನಮ್ಮ ಮನೆ. ತಾಟಿದ ತುಂಬ ಕತ್ರಿ. ಹ್ಞೂ ಇಷ್ಟು ಊಟ ರೆಡಿ ಆತ್ರಿ. ಇನ್ನು ನಾನು ಬಂದ್ಬಿಟ್ಟಿನಿ, ರೊಟ್ಟಿ ಹಾಕ್ಸೊಂದಿಲ್ರಿ ನಾನು. ಹ್ಞೂ ಇಲ್ಲಿ ಅದಾರ ನೋಡ್ರಿ ಮದುಮಕ್ಳ್ರಿ. ಯಾಕಂದ್ರೆ ಸ್ಟೇಜಿನ ಮ್ಯಾಗ ಹೋಗೋ ಅಷ್ಟು ಇದಿಲ್ರಿಪ್ಪ, ಗದ್ದಲ ತುಂಬೈತ್ರಿ ಅಲ್ಲಿ. ಏನೋ ನಮ್ಮ ಅಕ್ಕಾರ ಆಮೇಲೆ ಬರ್ತಾರಲ್ರಿ ಲೇಟಾಗಿ, ಅವ್ರು ಬಂದಾಗ ನೋಡೋಣಂತ್ರಿ. ಅವ್ರು ಬಂದಾಗ ಏನಾದ್ರೂ ಅಲ್ಲಿ ಗದ್ದಲ ಕಡಿಮೆ ಆತಂದ್ರೆ ಹೋಗಾಕ ಬರ್ತೈತ್ರಿ. ಅಲ್ಲಿವರೆಗೂ ಸುಮ್ಮನೆ ಏನು ಮಾಡ್ಬೇಕು ಮತ್ತೆ, ಅಲ್ಲಿ ನಿಂದ್ರಕಿನ ಊಟಾರ ಮಾಡಿದ್ರ ಆತಂತಂದು ಅವ್ರು ಬರೋವರೆಗೂ ತಡ್ಕೊಳ್ಳೋದು ಇದಾಗವಲ್ತ್ರಿ. ಈಗ ಅಲ್ಲಿ ಎಲ್ಲಿ ನಿಂದ್ರಬೇಕ್ರಿ ನಾವು? ನೋಡ್ರಿ ಇಲ್ಲಿ ಗದ್ದಲ ರೀ, ಎಷ್ಟು ಗದ್ದಲ ತುಂಬೈತಿ ಅಂತ ಹೇಳಂದ್ರಿ, ಫುಲ್ಲು ಗದ್ದಲನ ಗದ್ದಲ ರೀ. ಹ್ಞೂ ನಮ್ಮ ಮನೆಯವ್ರು ಹಾಕಸ್ಕೊಂಬಂದ್ರಿ. ಇವತ್ತು ಆರಿಫ ಮಾಡಿಲ್ರಿ ಮನೆ ಒಳಗೆ, ಇದು ಮೆಂತ್ಯಕ್ಕಿ ತೆಪ್ಲ ರೀ, ಅದಾಯ್ತು ನೋಡ್ರಿ ಇಲ್ಲಿನೂ. ಎಲ್ಲಿ ಕುಂದ್ರನ್ರಿ? ಎಲ್ಲಾರ ಒಂದ್ ಕಡೆ ಕುಂದ್ರನ್ ಬರ್ರಿ. ನಮ್ಮ ಮನೆಯವ್ರ ಕುರ್ಚಿ ತಗೊಂಬಂದ್ರಿಪ್ಪ. ಅವ್ರೆಲ್ಲರೂ ಹೋದ್ರೆ ಬಂದ್ರೆ ಭಾಳ ಸೇವೆ ರೀ ಅವ್ರು ಮಾಡೋದು. ಅಯ್ಯ ಹಗರ್ರಿ, ನೀವು ಬೀಳ್ತಿದ್ರಲ್ರಿ, ಹಗರ್ ಬರ್ರಿ. ಇಲ್ಲೇ ನೋಡ್ರಿ, ಇಲ್ಲೇ ಕೆರೆ ಐತ್ರಿ, ಉಣಕಲ್ ಕೆರೆ ರೀ.
ನಾವಿಲ್ಲಿ ಕುತ್ಕೊಂಡು ಊಟ ಮಾಡ್ತೀರಿ ಇಬ್ರು. ಹ್ಞೂ ಒಂದೇನೋ ಕೊಬ್ಬರಿ ಲಡ್ಡು ಐತೆ ಏನು ಗೊತ್ತಿಲ್ರಿಪ್ಪ, ಅದನ್ನ ಮಾಡ್ಸ್ಯಾರಿ. ಆಮೇಲೆ ಕಡೆ ಮೋತು ಮೋತಿಚೂರು ಲಡ್ಡು ಏನಂತಾರ ಆದ್ರಿ, ಇದು ಒಂಥರ ಏನೋ ಇದೊಂದು ಏನೈತ್ರಿ ಅದೊಂದು. ಆಮೇಲೆ ಕಡೆ ಕೋಸಂಬರಿ, ಬಜ್ಜಿ, ಮಡ್ಕೆ ಕಾಳು ಪಲ್ಯ, ಇದು ಕುರ್ಮಾ ಪಲ್ಯ, ಇದು ಮೊಸರು ಚಟ್ನಿ, ಆಮೇಲೆ ಕಡೆ ಬೇಳೆ ಪಲ್ಯ ರೀ. ರೀ ಚಪಾತಿ ಬೇಕಂದ್ರೆ ತಗೋರಿ, ನಿಮ್ಗೆ ನೀರಿನ ಬಾಟ್ಲಿ ತೊಗೊಂಬರ್ತೀರಾ? ತೊಂಬ. ನಮ್ಮ ಮನೆಯವ್ರು ನೀರಿನ ಬಾಟ್ಲಿ ತೊಗೊಂಬರ್ತೀನಿ ಮತ್ತೆ ಐಸ್ ಕ್ರೀಮ್ ರೀ. ಅನ್ನನೇ ಇಲ್ಲ, ಇನ್ನೂ ಅಲ್ಲಿ ಐಸ್ ಕ್ರೀಮ್ ತೊಗೊಂಬಂದಿಟ್ಬಿಟ್ರಲ್ಲ. ಲಾಸ್ಟ್ ಟೈಮ್ ಹಂಗಾಗಿತ್ತು ರೀ, ತೊಗೊಂಬಂದು ಕೊಟ್ಬಿಟ್ಟಿದ್ರಿ ನನಗೆ ಐಸ್ ಕ್ರೀಮ್, ಅನ್ನನ ಉಂಡಿದ್ದಿಲ್ಲ, ಎಲ್ಲ ನೀರು ನೀರಾಗಿತ್ತು. ನಂಗೆ ಅನ್ನ ಹಾಕಿಸ್ಕೊಂಬೋರಿಪ್ಪ ಇಲ್ಲೇ. ಯವ್ವ ನಂಗೆ ನಂಗೆ ಬಲ್ರಿಪ್ಪ ಚಪಾತಿ ತಿನ್ನಕ್ಕೆ ಸಾಕು. ಅನ್ನ ಹಾಕಿಸ್ಕೊಂಬಂದ್ರಿ, ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಬಂದ್ರಿಲ್ಲ. ಹ್ಞೂ ರೀಪ, ಮೊದ್ಲು ಅಷ್ಟ ತಿಂದಾರ ಆತ್ರಿ. ಅಯ್ಯೋ ಎರಡು ಥರ ಅನ್ನ ಮಾಡ್ಸ್ಯಾರನ್ರಿ ಅವ್ರು, ವೈಟ್ ರೈಸ್ ಆಮೇಲೆ ಕಡೆ ಪಲಾವು. ಕುರ್ಚಿ ಹೋಗ್ಬಿಟ್ರಿ ಅವ್ರು ಪಾಪ, ಒಯ್ಯಾಕತ್ತಾರ ಮತ್ತೇನು ಬೇಡ ಅನ್ಬೇಕು ಅಂತ ನಾನು ಕೇಳಕ್ ಕುಂದಿರ್ತಾಡ್ರಿ. ಹ್ಞೂ ಇವ್ರು ಮ್ಯೂಜಿಕ್ ಬಾರ್ಸಾಕತ್ತಾರ ಇಲ್ಲಿ, ನಾವು ಮ್ಯೂಜಿಕ್ ಹಚ್ತಾರಲ್ರಿ ಹಂಗೆ ಹಚ್ಚಾರನ ಅಂತ ಮಾಡೀವಿ. ಇಲ್ಲ ಬಾರ್ಸೋರು ಅದಾರ ನೋಡ್ರಿ ಅದನ್ನ, ಪಾಪ ಎಷ್ಟು ಚಂದ ಇದು ಮಾಡತ್ತಾರ ನೋಡ್ರಿ ಅವ್ರು. ನಾವು ಇಲ್ಲೇ ಕುತ್ಕೊಂಡ ಊಟ ಮಾಡಿದ್ರಿ. ಇನ್ನು ನಮ್ಮ ಆರಿಫರ್ ಅಲ್ಲೇ ಅದಾರಂತ್ರಿ. ಸರಿ ಆರಿಫರ್ನ ಅಲ್ಲೇ ಅದಾರಂತ್ರಿ. ಬರ್ತಾರ ಬರ್ರಿ ಆರಾಮ್. ಇವ್ನಿಟ್ಟು ಒಂದು ಇನ್ನೊಂದು ಬಟ್ಲಿ ನೀರು ತಂಬೋರಿ.
ಅಲ್ಲಿ ಹೋಗಿ ಆ ಕಡೆ.
ಹ್ಞೂ ಎದ್ದು ಬಂದ್ರೆ ನಾವೀಗ ಇಲ್ಲ ಅನ್ನ ಸಾಂಬಾರು ಅದೆಲ್ಲ ನೋಡ್ರಿ ಇಲ್ಲಿ ಹಾಕಾಕತ್ತಾರ. ಎಲ್ಲ ಊಟದ ಐತ್ರಿ ಈ ಕಡೆಗೆಲ್ಲ. ಹ್ಞೂ ಇಲ್ಲಿ ನೀರಿನ ಬಾಟ್ಲಿ ಅದಾವ, ಒಂದು ನೀರಿನ ಬಾಟ್ಲಿ ತೊಗರಿ ಅನ್ನಕತ್ತೀನಿ ಅಂದ್ರೆ ಆ ಕಡೆ ಹೋಗ್ತೀವಿ ನಾವು. ಹಾಂ ನೋಡ್ರಿಪ್ಪ ನಮ್ಮ ಸಬ್ಸ್ಕ್ರೈಬರ್ ಅಂತ ನಮಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿಪ್ಪ. ಹ್ಞೂ ರೀ. ಹ್ಞೂ ಇವಾಗ ಸ್ವಲ್ಪ ಹೊತ್ತಾತ್ರಿ ಬಂದು ಊಟ ಮಾಡಿದ್ರಿ. ಹ್ಞೂ ನೀವು ಊಟ ಮಾಡಿದ್ರೆ ಎಲ್ಲಿರ್ತೀರಿ ನೀವು?
ನಾವಿಲ್ಲೇ
ಅಲ್ಲೇ ಇರ್ತೀರಿನಾ? ಅಯ್ಯೋ ಇಲ್ಲೇ ಇರ್ತೀರಿ ಹಂಗಾದ್ರೆ.
ಬರ್ತಾವಲ್ರಿ
ಹಾಂ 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 ಹೌದನ್ರಿ.
ನಮ್ದೇ ಬಿಲ್ಡಿಂಗ್.
ಅಯ್ಯೋ ಚಲೋ ಆತ್ರಿಪ್ಪ. ಆರಾಮದಿರಲ್ರಿ? ಆರಾಮದಿರಿ ಅಮ್ಮ? ಹ್ಞೂ ಬರ್ತೀನಿ ರೀ, ಬಂದಕ್ಕಿನಂತ ರೀ. ಖುಷಿ ಆಯ್ತು ರೀ. ಹ್ಞೂ ಮೂರು ಜನ ಮಕ್ಳನ್ರಿ? ಚಲೋ ಆತ್ರಿ ಬಿಡಪ್ಪ, ಖುಷಿ ಆತ್ರಿ. ಹಾಂ ರೀ. ಹ್ಞೂ ಬರ್ತೀನಿ. ಹಾಂ ಬರ್ತೀನಿ ಬರ್ತೀನಿ. ಹಾಂ ರೀ. ಹ್ಞೂ ಮೊಮ್ಮಗಳು ರೀ ಏನು ಹಂಗೆ ಕಾಣಂಗ ಇಲ್ಲಲ್ರಿ? ಹೌದನ್ರಿ. ಅಯ್ಯೋ ಚಲೋ ಆತ್ ನೋಡ್ರಿ, ಎಷ್ಟು ಕ್ಯೂಟ್ ಆಗ್ಯದಾಳ್ರಿ. ಆಯ್ತು ತಗೋರಿ, ಆರಾಮಿದ್ದೀರಿ ಅಮ್ಮ? ಬಾಯ್ ಅಮ್ಮ, ಬಾಯ್ ಬಾಯ್. ಹಾಂ ಬಾಯ್. ಇಲ್ಲಿ ಜನ ಬಿಟ್ಟೆಲ್ಲ ಹೊರಗಡೆ ಬಂದ್ವಿ ಅಂತ ಹೇಳಿದ್ರೆ ಎಲ್ಲ ಅಡಿಗಿದ್ ನೋಡ್ರಿ. ಆ ಕಡೆಗೆಲ್ಲ ದೊಡ್ಡದು ಗ್ರೌಂಡ್ ಐತ್ರಿ ಅದು. ಇಲ್ಲೆಲ್ಲ ಆಟ ಆಡ್ತಾರಲ್ಲ ಅದೇನ್ರಿ ಇದು. ಇಲ್ಲಿನೂ ಏನು ನಾಷ್ಟದೈತಿ ಏನೈತೆ ಗೊತ್ತಿಲ್ರಿಪ್ಪ. ಇಲ್ಲಿನೂ ಏನೋ ಇಟ್ಟಾರ, ಈ ಕಡೆನೂ ಇದಂತೂ ಈ ಕಡೆ ಊಟದ್ದು ಐತ್ರಿ. ಇನ್ನೂ ಏನೋ ನಾನಾ ಥರ ಮಾಡ್ಸ್ಯಾರಿಪ್ಪ. ನಾವು ಅಷ್ಟು ಉಣ ಮಟ್ಟ ರಗಡ ಆತ್ರಿ ಜೀವಕ್ಕೆ ಹೋದೆ. ಇಲ್ಲಿನೂ ಏನೋ ಇದೆ ರೀ ಈ ಕಡೆಗೂ. ಹ್ಞೂ ಇದು ಕಲ್ಲಂಗಡಿ ಹಣ್ಣಿನ ಜ್ಯೂಸ್ ಅನ್ರಿ ಇದು. ಎಷ್ಟು ಚಲೋ ಮಾಡ್ಯಾರ ನೋಡ್ರಿ ಇದನ್ನ ಜ್ಯೂಸು. ಹ್ಞೂ ಅದನ್ನ ಜಾಸ್ತಿ ಜನ ಕುಡಿಯಕತ್ರ ನಮ್ಮ ಮನೇಲಿ ಇಲ್ಲಿರೋ ಕುಡಿಯಕತ್ತಾರವ ಎಲ್ಲಾರು ಅಂತ ಅಂದ್ ಮತ್ತೆ ತೊಗೊಂಬಂದಾರಿ ಅದನ್ನ ರೀ. ಚೆನ್ನಾಗೈತ್ರಿ ಅದು. ಇನ್ನು ನಮ್ಮ ಮಾರಿಪರಿ ಇವಾಗ ಬರಾಕತ್ತಾರಂತ್ರಿ, ಇನ್ನು ಜಸ್ಟ್ ರೀ ಮನೆ ಬಿಟ್ಟಾರಂತ. ಬರ್ಲಿ ಬರ್ಲಿ ಅವ್ರು. ಇದೇನ್ರಿ ಇವ ಗಾಳಿ ಏನ್ರಿ ಇದು ಎಂತ ಹೆದ್ರಿ ಬಿಟ್ಟೆ ನಾನು. ಫ್ಯಾನ್ ಅದು ದೊಡ್ಡ ಫ್ಯಾನ್ ನೋಡ್ರಿ, ಎಲ್ಲಿ ಮಟ್ಟ ಹೋಗತ್ತೆ ಅದು ಗಾಳಿ. ಹ್ಞೂ ಅಲ್ಲೇ ಐತೆ ನೋಡಿ ಸ್ಟೇಜ್ ರೀ ಅದು. ನಮ್ಮ ಅಪ್ಪ ಅಪ್ಪ ಅದು ಎಲ್ಲಾರು ಬರ್ರಿಪ್ಪ, ಎಲ್ಲಾರು ಬಂದ್ಮೇಲೆ ಹೋಗ್ಕೇನ್ರಿ ಮ್ಯಾಲೆ.
ಹ್ಞೂ ಇಲ್ಲಿ ಹಿಂದೆ ಬಂದ್ವಿ ಮತ್ತು ನಾವು ಈ ಕಡೆ ಕೆರೆ ಕಡೆನ ಬಂದ್ರಿ ಮತ್ತೆ ಹೊಳ್ಳಿ. ಇಲ್ಲಿ ಎಷ್ಟು ಚಂದ ಮಾಡ್ಯಾರ ನೋಡ್ರಿಲ್ಲ, ಅಲ್ಲೆಲ್ಲೆಲ್ಲ ಕುಂದ್ರಂಗೆ ಮಾಡ್ಯಾರಿ. ಎಷ್ಟು ದೊಡ್ಡ ಹೋಟೆಲ್ ಐತಿ ನೋಡ್ರಿಪ್ಪ ಇದು. ನೋಡ್ರಿ ಹೋಟೆಲ್ ರೀ. ಇಂಥ ಹೋಟೆಲ್ ಇವತ್ತು ನಮ್ಮ ಗೌಡ್ರ ಮಗಳು ಮಗನ ಮದ್ವೆ ಸಂಬಂಧ ಬರಂಗ ಆತ್ರಿ. ನಮಗೂ ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ಇಲ್ಲ ಅಂತಂದ್ರೆ ಇಂಥ ಹೋಟೆಲ್ ಒಳಗೆ ನಾವು ಯಾವಾಗ ಬರ್ಬೇಕ್ರಿಪ್ಪ. ನೋಡ್ರಿ ಎಷ್ಟು ದೊಡ್ಡ ನೋಡ್ರಿ, ಎಲ್ಲ ರೂಮ್ ರೂಮ್ ಏನ್ರಿ ಈ ಕಡೆ ಇದ್ದಿದ್ವೆಲ್ಲ ರೀ ಇವು. ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಿ ಹೋಟೆಲ್ ಒಳಗೆ ಹೆಂಗಿದ್ದಿತ್ರಿ ಇದು. ಇನ್ನು ಹೊರಗನ ಇಷ್ಟ ಐತ್ರಿ ಇದು. ಹೊರಗ್ರಿ ಬರೀ ಹೊರಗ ಸ್ಟೇಜ್ ಹೊರಗ ಎಲ್ಲಾರಿ ಇದು. ಇನ್ನು ಒಳಗ ಅಂಕರಿ ಹೆಂಗೈತಿ ಅನ್ ನೋಡೇ ಇಲ್ರಿ ಅಲ್ಲಿ ಒಳಗೆ ಹೋಟೆಲ್ ಒಳಗಂತೂ ಇನ್ನು ಹೋಗಿಲ್ಲ ರೀ. ಓ ಏನ್ರಿ ಇಲ್ಲಿ ಮದ್ಮಕ್ಳನ್ನ ಅದನ್ನ ಮಾಡಿದ್ರೈತೆ ಏನೈತೆ ನೋಡ್ರಿ. ಇಲ್ಲ ಸ್ಟೇಜ್ ರೀ ಇದು, ಒಂದು ಸ್ಟೇಜ್ ಮಾಡ್ಯಾರ ಎಲ್ಲ ಇವು ಸ್ಟೇಜ್ ಮಾಡಾಕ. ಕುಂದ್ರನ್ರಿ ಇಲ್ಲೇ ಏನ್ ಬೇಡ ಬೇಡ, ಹೆಂಗದ ನೀರಿನ ಬಾಟ್ಲಿನ ಐತ್ರಿ ಒಂದು ಕುಡ್ಕೊಂತ ಕುತ್ಕೊಂಡ್ಬಿಟ್ರೆ ಮುಗೀತ.
ಏ ಬೇಡ. ಹ್ಞೂ ಹ್ಞೂ ಬರ್ರಿ.
ಆ ಇದು ತಣ್ಣಗಿತ್ತು ನೋಡ್ರಿ,
ಕಲ್ಲಂಗಡಿ ಕಲ್ಲಂಗಡಿ ಜ್ಯೂಸ್.
ಅದೇನೋ ಕುಡಿದ್ವಲ್ರಿಪ್ಪ ಕಲ್ಲಂಗಡಿ ಹಣ್ಣಿಂದಲ್ಲ ಚಲೋ ಐತ್ ನೋಡ್ರಿ ಅದು, ತಣ್ಣಗ ಆತ್ ಹೊಟ್ಟಿ ಒಳಗ್ರಿ ಅದು.
ಹ್ಞೂ
ಇನ್ನೂ ಆರಿ ಪರಿ ಅದಾರ ಏನೈತೆ. ಅಯ್ಯೋ ನಮ್ಮ ಮನೆಯವ್ರು ಕುತ್ಕೊಂಡ ಬಿಟ್ರಿ ಯಾಕೆ ಈ ಸಲ ತಲೆ ಕಟ್ರಿ ಯಾಕ್ರಿ ನೋಸಾಕತ್ವಾ? ನಾನು ಕುಂದಿರ್ತೀನಿ ಬಿಡ್ರಿ ಹಂಗಾದ್ರೆ ಎಲ್ಲಾರು ಬರೋವ್ರಿಗಿನ ಮತ್ತೆ ಹೊಟ್ಟೆ ಹಸಿತೈತೆ ಏನಂತೀನಿ ನಾನು. ಅವ್ರು ಬರೋದ್ರೊಳಗೆ ಎಲ್ಲಾರು ಅವ್ರು ನಡ್ಕೊಂಡ್ ಬರ್ತಾರೆ ಪಾಪ, ಹೊಟ್ಟೆ ಹಸ್ಕೊಂಡ ಬರ್ತಾರೆ ಅವರು. ಇರ್ತಾಳ್ರಿ ನೋಡೋಣ. ಇಲ್ಲಿ ಬಂದಿರಿಪ್ಪ ನಾವು ಪ್ರೆಜ ಇದು ಕಡೆ ಏನ್ರಿ ಇದು ಸ್ವಿಮ್ಮಿಂಗ್ ಪೂಲ್ ಕಡೆ ಬಂದ್ವಿ ಮತ್ತೆ ರೀ. ಬರಾಕತ್ತೀವಿ ಅಂತಂದ್ರಿ ನಮ್ಮ ಅಪ್ಪಾರು ನಮ್ಮ ಸಮ್ಮನಾರ ಅದೆಲ್ಲಾರು. ಎಲ್ಲಿ ಕಾಣವಲ್ರಿ ಅವ್ರು ಬರಾಕತ್ತೀವಪ್ಪ ಅಂತಂದ್ರೆ ಈಕೆ ಎಲ್ಲದ ಏನೋ ನೋಡೋಣ್ರಿ. ಹ್ಞೂ ರೀ ಏನು ಈಜಾಡ್ತೀರ ಈಗ? ಹೌದ್ರಿ ಈಜಾಡ್ರಿಪ್ಪ ಈಜಾಡ್ರಿ.
ತಂಪಾಕತ್
ಇದೇನು ಒಂದು ಆಳ ನೀರು ಹಾಕಿಲ್ಲನ್ರಿ, ಇದು ಕಾಣಕೈತ್ರಿ ಕೆಳಗೆಲ್ಲ.
ಟೈಲ್ಸ್.
ಹಾಂ ಟೈಲ್ಸ್ ಎಲ್ಲ ಕಾಣಕತ್ತಾವ. ಹ್ಞೂ ನಾವಂತ ದೊಡ್ಡ ದೊಡ್ಡ ಹೊಳಿ ಒಳಗನ ಈಜಾಡ್ತೀವಂತ್ರಿ. ನಾವು ಒಳಗೆ ಹೋಟೆಲ್ ನೋಡಿಲ್ಲ ಅಂದಿಲ್ರಿ, ನಮ್ಮ ಮನೆಯವ್ರು ಏನಂತಾರ್ರಿ ಬಾಯಲ್ಲಿ ನೋಡಿಲ್ಲ ಅಂದೆಲ್ಲ ಹೋಗಿರೋ ಬರೋ ಮತ್ತೆ ನೋಡ್ರಿ ಮತ್ತೆ ಹೊಡ್ಸಿಡ್ಸ್ಕೊಂಡಿರಿ. ಹಾಂ ಹಾಂ ಹೌದು ನೋಡಿ. ಹ್ಞೂ ಒಳಗೆ ಎಷ್ಟು ಶಾಂತಿ ಐತೆ ನೋಡ್ರಿ. ನೋಡ್ರಿ. ಹಾಂ ಈ ಈ ಕಡೆನೂ ದೊಡ್ಡದೈತ್ರಿ. ಹ್ಞೂ ಎಲ್ಲ ರೂಮ್ ರೂಮ್ ಅದ ನೋಡ್ರಿ. ಇಷ್ಟ ಕೆಳಗಷ್ಟ ನೋಡಕತ್ತೀರಿ ನಾವು. ಹ್ಞೂ ಇಲ್ಲೆಲ್ಲ ಊಟ ಮಾಡ್ತಾರಲ್ರಿ ಕುತ್ಕೊಂಡು, ಅದನ್ರಿ ಇದು ಊಟದ್ದು ಐತ್ರಿ ಅಲ್ಲಿ ಡೈನಿಂಗ್ ಹಾಲ್ ಏನಂತಾರಲ್ಲ ಹಂಗೆ ಇದ್ದಂಗೆ ಐತ್ರಿ ನೋಡ್ರಿ. ಈ ಇದು ಎಷ್ಟು ದೊಡ್ಡದೈತ್ರಿ ಇಲ್ಲಿ ಒಳಗೆ. ಯಪ್ಪ ರೂಮ್ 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 ಜಗ್ಗದ ಬಿಡ್ರಿ. ಹ್ಞೂ ಇನ್ನು ಇಷ್ಟ ಒಂದೇ ಒಂದು ಲೈನ್ ಅಷ್ಟ ಅಡ್ಡಾಡಿದ್ರಿ ನಾವು. ಒಳಗೆ ಹೋದ್ರೆ ನಮ್ಮ ಮತ್ತೆ ಬೇರೆ ಬೇರೆ ಥರ ಐತ್ರಿ ಅದು. ಎಲ್ಲಿ ರೀ? ಇಲ್ಲೇ ಎಲ್ಲರೂ ರೂಮ್ ಅನ್ರಿಪ್ಪ ಇವು. ಹ್ಞೂ ತಣ್ಣಗೈತೆ ನೋಡ್ರಿ. ಹ್ಞೂ ಮತ್ತೆ ಇಲ್ಲಿ ಒಳಗೆ ಹೋಗೋದು ಕದ ಐತೆ ನೋಡ್ರಿ ಅದು. ಹ್ಞೂ ನಾ ಹಿಂಗೈತೆ ನೋಡ್ರಿ. ಕ್ರಿಸ್ಮಸ್ಸಿಂದನ್ರಿ ಅದ ಎಷ್ಟು ಚಂದ ಮಾಡ್ಯಾರಲ್ರಿ ಅಲ್ಲಿ ಅಲ್ಲ,
ಕ್ರಿಸ್ಮಸ್ ಹ್ಯಾಪಿ ನ್ಯೂ ಇಯರ್.
ಎಷ್ಟು ಚಂದ ಮಾಡ್ಯಾರ ನೋಡ್ರಿ. ಇಪ್ಪ ಇಷ್ಟು ದೂರ ಐತೇನ್ರಿ ಈ ಕಡೆ ಬಂದೆ ಅಂದ್ರೆ. ಹ್ಞೂ ಹ್ಞೂ ನೋಡ್ರಿ. ಅರೆ ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಕ್ರಿಸ್ಮಸ್ಸಿಂದ.
ಹ್ಞೂ ಸರಿ, ಅಲ್ಲೇ ಅಷ್ಟೇ.
ಇಲ್ಲಿ ದೇವ್ರ ಐತಿ ನೋಡ್ರಿ, ದೇವ್ರ ಮುಂದೆ ಇಟ್ಟಾರಿ ಅವ್ನ ಹಂಗ. ಹಾ ಬಂದ್ರಿ ನಮ್ಮ ಮಕ್ಳು. ಬರ್ರಿ ಸುಮ್ಮನಾರ ಎಲ್ಲದಾರ ನಾ ಸಿಗವಲ್ರ. ನಾವು ಈಗ ಅಲ್ಲಿ ಹಿಂದಿದ್ವಿ, ಈಗ ಬಂದ್ವಿ ನಾವು ಹಿಂಗ. ಮತ್ತೆ ಬರ ಮಾಡದ ಆರಿಪ ಫೋನ್ ಹಚ್ಚಿಲ್ಲ, ಬಂದೆ. ಈಗ ಬಂದು ಸೊಪ್ಪೇನ ಬಂದ್ಲಲ್ಲ ಒಲ್ಲೆ ಅನ್ಕೊಂತ.
ಒಲ್ಲಂದ ನಾನು ಒಲ್ಲಂದಿದ್ದೆ.
ಹಾಂ ಏ ಚಲೋ ಆತ್ ಬಿಡ, ಬರ್ರಿ.
ನೋಡ.
ನಾನು ಶಾಲ್ಗೆ ಬಂದ ಶಾಲ್ಗೆ ಬಂದ ವಾಪಸ್ ಬಂದು ಕುಡಿ ಜ್ಯೂಸ್ ಮಸ್ತಾಗೈತೆ ಕಲರ್ ಜ್ಯೂಸ್. ನಜ್ಮಾ ನಿನ್ನ ಮಗನ ಕರ್ಕೊಂಡು ಅಲ್ಲಿ ಕೆಳಗೆ ಕೂತ ಊಟ ಮಾಡೋ ಅಂತ ಬರ್ರಿ, ಗಾವಂಗಿಲ್ಲ ಕುರ್ಚಿ ಮ್ಯಾಗದ. ಬರ್ರಿ ಅಪ್ಪ. ಆರಿಪರಿಲ್ಲ ಹೋದ್ರಿ, ಇನ್ನೂ ಅಲ್ಲಿ ಬರತ್ತಾರನ್ರಿ ಅವ್ರು. ಉಂಡ್ರು ಉಂಡ್ರು ಹೊಟ್ಟೆ ತುಂಬಿಕೊಂಡ್ರಿ, ಹೊಟ್ಟೆ ಸುಮ್ಮನೆ ನಡ್ಕೊಂತ ಒಂದು ರಿಕ್ಷಾರ ಮಾಡ್ಕೊಂಡ್ ಬರೋದ್ ಬಿಟ್ಟು
ರಿಕ್ಷಾ ಹುಡುಕಿದ್ವಿ, ಸಿಗ್ಲಿಲ್ಲ.
ಸಿಗ್ಲಿಲ್ಲಲ್ಲ. ಹೌದು ಈಗ ರೆಸ್ಟ್ ಇರ್ತಾವ ಬಿಡು, ಮತ್ತೆ ಅವ್ರು ಊಟಕ್ಕೆ ಹೋಗಿರ್ತಾರೆ ಈಗ. ನೋಡ್ರಿ ಎಲ್ಲಾರು ಊಟ ಮಾಡಕತ್ತಾರ ನೋಡ್ರಿ ಇಲ್ಲಿ. ಸುಮ್ಮನಾರ ಎಲ್ಲಾದ್ರೂ ಹುಡ್ಕೊಂಬರ್ತಡಿ. ಅಯ್ಯೋ ಅಂತ ಇಂತ ಸಿಕ್ರಿಪ್ಪ ನಮ್ಮ ಸುಮ್ಮನಾರ. ಪ್ರಕಟಣೆ ಕಾಟಿ ಏ ಕೊಡೋದಿತ್ತು ಬಾ, ಕೊಡ್ಲಿಲ್ಲ. ಹಾ ನಾವು ಫಸ್ಟಿಗೆ ಊಟ ಆಗೈತೆ ನಮ್ದು. ಹ್ಞೂ ಇಲ್ಲಿ ನಮ್ಮ ಅಲ್ಲಿ ಶನಿಗ ನಮ್ಮ ಹೆಸ್ರಿನಾಗ ಐಸ್ ಕ್ರೀಮ್ ಕೊಡ್ತಾರ ಬರ್ರಿ ಅಂತ ಹೇಳಿ ಕರ್ಕೊಂಬಂದೀನಿ ರೀ. ಬರ್ರಿ, ನಾವು ಒಂದು ಸ್ವಲ್ಪ ಸೀನಿಯರ್ ಆಗ್ಯಾವ ಮುಂದೆ ಬಂದೀಗ.
ಹೌದ್, ಮತ್ತ ಎಲ್ಲ ತೋರಿಸ್ಬೇಕು ನೀವೀಗ.
ಐಸ್ ಕ್ರೀಮ್ ಅಂತ ತೋರ್ಸಾಕತ್ತೀನಿ ಬಾ ಇಲ್ಲಿ. ಐಸ್ ಕ್ರೀಮ್ ತೊಗೊಂತೇಂತ್ರಿ ಅಲ್ಲಿ ಶನ ಕೊಡ್ಸೋ ಮೊದಲು.
ಹಲೋ, ಹಾ.
ಹ್ಞೂ ನಾವು ಅಲ್ಲಿ ಕುಂತರಿಗೆ ತೊಗೊಂಡಿವಿ ನೋಡ್ರಿ. ಮತ್ತೀಗ ಪಾಪ ಅವ್ರೇನಿದ್ ಬರ್ತಾರ, ಮತ್ತು ನಜ್ಮನ್ ಮಗಳದಾಳ್ರಿ ಇಲ್ಲಿ, ನಮ್ಮ ಸೊಪ್ಯಾನ ಅಲ್ಲೇ ಕುಂತಾಳ, ಆರಿಫಾನ್ ಅಲ್ಲೇ ಅದಾರ. ಹಂಗಾಗಿ ಅಷ್ಟ್ರಿಗೆ ಅವ್ನು ತೊಗೊಂಡು ಹೊಡಾಕತ್ತೀವಿ. ನಡಿಪ ನಾನು ಲಾಸ್ಟ್ ಟೈಮಿಗೆ ಒಮ್ಮೆ ಮದ್ವೆ ಬಂದಿದ್ವಲ್ಲ ರೀ, ಇವರು ಇಲ್ಲಿ ಊಟ ಮಾಡತ್ತಾರಲ್ರಿ, ಅವ್ರ ಮದ್ವೆಗೆ ಬಂದಿದ್ದೀವಿ ನಾವು. ಅವರು ದೊಡ್ಡ ಗೌಡ್ರು ಮಗ ರೀ, ಅವ್ರ ಮದ್ವೆಗೆ ಬಂದಿದ್ದೀವಿ ನಾವು. ಇವಾಗ ಸಣ್ಣ ಗೌಡ್ರ ಮಗಂದು ಮದುವೆ ಐತ್ರಿ, ಅವ್ರ ಮದ್ವೆಗೆ ಬಂದೀವಿ ರೀ. ಎರಡು ಟೈಮ್ ಬರಂಗೆ ಆತು ನೋಡಿ. ಹೋಗನ್ರಿ ಯಾರಿಪ್ಪ? ಹಾಂ ಆಪ ಹೋಗಂಬರ್ರಿ. ಸುಮನ ಹೋಗಂಬರ್ರಿ, ಬರ್ರಿ ಸಫಿಯಾ. ಏನು ಮಸ್ತಿ ಇರ್ತೀರನ? ಹಾಂ ಇರ್ರಿ ಇರ್ರಿ ಎರಡು ದಿನ. ಏನು ಮಾಡ್ತೀರಿ? ಇವಾಗ ನೋಡ್ರಿಪ್ಪ ಹೋಗಾಕತ್ತೀವಿ ನಾವು. ಬರ್ರಿ. ಬಾಬಾನ ಬಂದ್ರನ? ಹಾಂ ಹಾಂ ಹ್ಞೂ ಬರ್ರಿ ಬಾ. ಹಾಂ ಬರ್ರಿ ಬರ್ರಿ ಬರ್ರಿ. ಹ್ಞೂ ಇಲ್ಲಿ ನೋಡ್ರಿಪ್ಪ ನಮ್ಮ ದೊಡ್ಡ ಮನೆ ಅಪ್ಪಾರ ಎಲ್ಲಾರು ಅದಾರ ನೋಡ್ರಿ ಇಲ್ಲಿ. ಆರಾಮದಿರಿ ಅಪ್ಪ? ನಮ್ಮ ದೊಡ್ಡ ಮನೆ ಅಪ್ಪಾರ ಅವ್ರು ಎಲ್ಲಾರು ಅದಾರ ನೋಡ್ರಿ ಇಲ್ಲಿ, ಅಮ್ಮಾರ ಅದಾರಿ.
ಬರ್ರಿ ಬರ್ರಿ ಜಜ ಬರ್ರಿ. ಹ್ಮ್
ಕಡ್ಡಿ ಅದ ಬಿಡ ಬಾಯಾಗ.
ಮಮ್ಮಿ ನೋಡು ಮಮ್ಮಿ ಹೆಂಗೈತ್ ಗಣಪಂದ.
ಆಗಲೇ ನೋಡಿ ಈಗ ಹೋಗೋ ಮುಂದೆ. ಹ್ಞೂ ಗಣಪತಿ ದರ್ಶನ ಮಾಡ್ಕೊಂಡು ಹೋಗಿ.
ಹೌದಾ, ಚಂದ ಐತಲ್ಲ? ಹಾ, ಆ ಇಲ್ಲಿ ನೋಡಿ ಲೈಟ್ಸ್ ಹಚ್ಚಾರ.
ಅಪ್ಪ ಗಾಡಿ ಒಳಗೆ ಬರ್ತೀರಿ? ಬಾಬಾನ್ ಗಾಡಿ ಒಳಗೆ ನೀವು? ಬಾಬಾನ್ ಗಾಡಿ ಒಳಗೆ ಬರ್ತೀರನ? ನಜ್ಮ ನೀನು ಹೋಕೆ ನೀವು ಹೋಕ್ರಿ? ಹಾಂ ಹಾಂ ನಾನು ಇವ್ರ ಗಾಡಿ ಒಳಗೆ ಹೋಗ್ತೀನಿ ತಗೋರಿ ಹಂಗಾದ್ರ. ಹಾಂ
I love you,
ನಾವೇನು ಅನ್ಬೇಕು?
I love you too ಅಂತ.
ಹಾಂ two two two
Thank you. Two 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 ಅಂತ ಟಾಯ್ಲೆಟ್ ಬಿಟ್ಟ ಮಮ್ಮಿ.
ಬಾಯ್. ಹೋಗನ್ರಿ ಮನಿಗ್ರಿ.